ಅವರು ಶಿವಾನುಭವ ಪ್ರತಿ ವಾರ ಅಲ್ಲಿ ಅಲ್ಲಂ ಕರಿಬಸಪ್ಪ ಅವ್ರ ಮನೆಯನ್ನೆಲ್ಲ ಏನೋ ನಡೀತಾ ಇತ್ತು, ಅಲ್ಲಿಗೆ ಹೋಗಿ ಕೇಳೋರು. ಅವ್ರು ತುಂಬ ಚೆನ್ನಾಗಿ ವಾಚನ ವ್ಯಾಖ್ಯಾನ ಮಾಡ್ತಾರೆ, ನೀನು ಅವ್ರನ್ನ ನೋಡೂ ಇಲ್ಲ ಕೇಳೂ ಇಲ್ಲ, ಬಾ ಅಲ್ಲಿ ಜಾತ್ರೆಗೆ ಹೋದರೆ ಅಲ್ಲಿ ಅವ್ರದ್ದಿದೆ ಅಂತಂದರು. ಸರಿ ಅಂತ ಹೋಗಿದ್ವಿ. ಅಲ್ಲಿ ಅವ್ರು ಹಾಡು, ನಾನು ಅವತ್ತೇ ಅವ್ರನ್ನ ನೋಡಿದ್ದು. ಅಲ್ಲಿ ಅವ್ರು ಹಾಡಿದ್ರು, ಏನು ಹಾಡಿದ್ರು ಅದೆಲ್ಲ ನನಗೆ ಜ್ಞಾಪಕ ಇಲ್ಲ. ದೊಡ್ಡ ಸಾವಿರಾರು ಜನ ಸುತ್ತ ಹಳ್ಳಿಯವರೆಲ್ಲ ಬರ್ತಾರೆ. ಅದಾದಮೇಲೆ ಅವರು ನಾನು ಹಾಡ್ತೀನಿ ಅಂತ ಗೊತ್ತಿತ್ತಂತೆ ಅವರಿಗೆ.
ಹ್ಮ್
ಅದಕ್ಕೆ ಯಾರು ಹೆಣ್ಮಕ್ಳು ಹಾಡಂಗಿದ್ರೆ ಬಂದು ಹಾಡಿ ಬಂದು ಹಾಡಿ ಅಂತ ಸ್ಟೇಜ್ಗೆ ತುಂಬ ಕರೆದ್ರು. ನನಗೆ ಹೋಗಿ ಹಾಡಬೇಕು, ಇಷ್ಟು ದೊಡ್ಡ ಕಲಾವಿದರ ಎದುರಿಗೆ ಹಾಡಬೇಕು ಅಂತ ಆಸೆ. ಮಗುನ ಎತ್ಕೊಂಡಿದ್ನಲ್ಲ, ಆ ಗಲಾಟೆಲಿ ನಮ್ಮ ಯಜಮಾನ್ರೆಲ್ಲೋ ನಾನೆಲ್ಲೋ ಇದ್ದೀವಿ. ಮಗುನ ಯಾರ ಕೈಲಾರ ಕೊಟ್ಟೋಗಿ ಹಾಡೋಕ್ಕೂ ನಂಗೆ ಭಯ, ಮಗುನೇ ಯಾರು ಎತ್ಕೊಂಡು ಹೊರಟೋದ್ರೆ ಅಂತ.
ಮತ್ತೆ ಹ್ಮ್
ಹೀಗೆಲ್ಲ ಆಗ್ಬಿಟ್ಟು ನಾನು ಹಾಡೋಕ್ಕೆ ಹೋಗ್ಲಿಲ್ಲ, ಹಿಂಜರ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಪಾಪ ಅವರು ಎಷ್ಟೋ ಸಾರಿ ಕರೆದ್ರು ಸುಮ್ಮನೆ ಆಗ್ಬಿಟ್ಟೆ. 33 ವರ್ಷದ ನಂತರ ಅವರು ನನ್ನ ಇದು ಬಸವ ಸಮಿತಿಗೆ ಕರೆಸ್ದೆ ಒಂದು ವಾರ ಸಪ್ತಾಹ ಶೂನ್ಯ ಸಂಪಾದನೆ ಹಾಡೋಕ್ಕೆ.
ಹ್ಮ್ ಹ್ಮ್
ಶೂನ್ಯ ಸಂಪಾದನೆ ಹೆಸರನ್ನ ನಾನು ಮೊಟ್ಟ ಮೊದಲು ಕೇಳಿದ್ದೆ ಆವಾಗ, ಅದಕ್ಕೆ ಮುಂಚೆ ನಾನು ಕೇಳಿರಲಿಲ್ಲ.
ಹ್ಮ್ ಹ್ಮ್
ನಾವು ರೇಣುಕ ಪೀಠದವರು, ಅವ್ರದ್ದೇ ಏನೋ ಅವ್ರದ್ದೆಲ್ಲ ಸಂಸ್ಕೃತ ನೋಡಿ, ಅವ್ರದ್ದೇ ಏನೋ ಲೆಕ್ಚರ್ಸು ಅದು ಇದು.
ಹ್ಮ್
ನಮ್ಮ ತಂದೆ ತುಂಬ ಸೇವೆ ಮಾಡಿದ್ರು ಆ ಪೀಠಕ್ಕೆ.
ಹ್ಮ್
ಇವತ್ತಿಗೆಲ್ಲಾದರೂ ಒಂದು 3-4 ಕೋಟಿ ಬೆಲೆ ಬಾಳೋ ಅಂತ ಆಸ್ತಿನೇ ಬರೆದ್ರು ಅಲ್ಲಿ ಮಠಕ್ಕೆ.
ಹ್ಮ್
ಆಮೇಲೆ ಸೇವೆನೂ ತುಂಬ ಮಾಡಿದ್ರು. ಆವಾಗ ಅಲ್ಲಿ ಮೊಟ್ಟ ಮೊದಲನೇ ದಿನ ನೋಡಿ ನಾನು ನಮ್ಮ ಯಜಮಾನರು ಹೋದ್ವಿ. ಆವಾಗ ದೊಡ್ಡ ದೊಡ್ಡವರೆಲ್ಲ ಬಿ ಶಿವಮೂರ್ತಿ ಶಾಸ್ತ್ರಿಯವರು, ಗುಬ್ಬಿ ವೀರಣ್ಣವರು, ಜಯಮ್ಮನವರು, ತುಂಬ ಒಳ್ಳೆ ಹೆಸರಾಂತ ಜನ ಎಲ್ಲ ಬಂದಿದ್ರು.
ಹ್ಮ್
ಆ ಮೊದಲನೇ ದಿನ ನಾನು ಕೇಳಿದ್ದೆ, ನನಗೆ ಮನಸ್ಸಿನ ಮೇಲೆ ಎಂಥ ಪರಿಣಾಮ ಆಯಿತು ಅಂದರೆ, ಏನು ಇಂಥದ್ದು ಒಂದಿದೆಯಾ,
ಹ್ಮ್
ಅಯ್ಯೋ ನಾನು ಇದುವರೆಗೂ ಕೇಳೇ ಇರಲಿಲ್ವಲ್ಲ ಇದನ್ನು. ಅಂದರೆ ಅದು ಶುರುವಾಗಿದ್ದೆ 30ನೇ ಇಸ್ವಿ ಒಳಗೆ ಅದು ಪಬ್ಲಿಷ್ ಆಗಿರೋದು.
ಹ್ಮ್ ಶೂನ್ಯ ಸಂಪಾದನೆ.
ತುಂಬ ದೊಡ್ಡ ಪ್ರಚಾರ ಏನಿರಲಿಲ್ಲ ಅದಕ್ಕೆ. ಹಂಗಾಗ್ಬಿಟ್ಟು ಅಯ್ಯೋ ಎಂಥದನ್ನ ನಾವು ಕೇಳಿದ್ವಿ. ಆಮೇಲೆ ಅವರು ನಮ್ಮ ಡಾಕ್ಟ್ರು ತುಂಬ ಪರಿಚಯ ಇತ್ತಲ್ಲ, ಅವ್ರನ್ನ ತೋರಿಸ್ಕೊಳಕ್ಕೆ ಮಾಡೋಕ್ಕೆಲ್ಲ ಅಲ್ಲಿ ಸ್ಯಾಂಟೋರಿಯಮಿಗೆ ಬಂದಿದ್ರು ಅವ್ರ ಮನೆಯವ್ರಿಗೆಲ್ಲ. ಸರಿ, ಅವರು ಮನೆಗೂ ಬಂದರು, ಊಟಕ್ಕೆ ಎಲ್ಲ ಕರೆದಿದ್ವಿ, ಬಂದರು, ಎಲ್ಲ ಆಯಿತು. ಸರಿ, ಆಮೇಲೆ ನನ್ನನ್ನು ಹಾಡು ಅಂದರು, ಹಾಡಿದೆ. ವೀಣೆ ನೋಡಿದೆ, ಅಯ್ಯೋ ವೀಣೆ ಭಾಳ ಚೆನ್ನಾಗಿ ನುಡಿಸ್ತೀಯಲ್ಲಮ್ಮ, ಹಂಗೆ ಹಿಂಗೆ ಅಂತೆಲ್ಲ ಹೆಂಗಂದರು.
ನಾನು ಅಂದೇ ಶೂನ್ಯ ಸಂಪಾದನೆ ಕೇಳೇ ಇರಲಿಲ್ಲ. ನಾನು ಅವ್ರ ಊರಿಗೆ ಹೋದ್ಮೇಲೆ ಅವ್ರು ಯಾವ ಭಾಗ ಹಾಡಿದ್ರೋ ಮಾತಾಡಿದ್ರೋ ಅದರದ್ದನ್ನೇ ಒಂದು ಲೇಖನ ಬರೆದು ಆ ಒಂದು ಪೇಪರಿಗೆ ಕಳಿಸಿದ್ದೆ. ಆವಾಗ ಲೋಕವಾಣಿ ಅಂತ ಬರ್ತಾ ಇತ್ತು, ಅದಕ್ಕೆ ಕಳಿಸಿದ್ದೆ. ಅದು ಪಬ್ಲಿಷ್ ಆಯಿತು. ಕೆಳಗಡೆ ಬರೆದಿದ್ದೆ, ಜೋಳದ ರಾಶಿ ದೊಡ್ಡನಗೌಡರ ಪ್ರವಚನದಿಂದ ಪ್ರೇರಿತವಾದ ಲೇಖನ ಅಂತ.
ಹ್ಮ್
ಅವರಿಗೊಂದು ಪೇಪರು ಕಾಪಿ ಕಳಿಸಿದ್ದೆ. ಮೊಟ್ಟ ಮೊದಲನೇ ಕಾಗದ ಬರೆದ್ರು, ತಂಗಿ ನೀನೊಂದು ಬರೆದು ಕಳಿಸಿದೀಯಾ, ನಾನು ಕಾಲು ಶತಮಾನ ನನ್ನ ಆರೋಗ್ಯನೂ ಲೆಕ್ಕಿಸದೆ ತೆಲುಗು Kannada ರಾಜ್ಯಗಳಲ್ಲಿ ಬೇಕಾದಷ್ಟು ಮಾಡಿದೆ, ಯಾರೊಬ್ಬರು ಇದ್ರ ಬಗ್ಗೆ ಒಂದು ಆಸಕ್ತಿ ತಗೊಂಡು ಬರೆದಿದ್ದಿಲ್ಲ. ನೀನು ಇವತ್ತು ಬರ್ದಿರೋದನ್ನ ನೋಡಿದ್ರೆ ನನಗೆ ಇನ್ನೊಂದಷ್ಟು ವರ್ಷ ಬದುಕಬೇಕು ಅಂತ ಆಸೆ ಆಗುತ್ತೆ ಅಂತ ಬರೆದಿದ್ರು.
ಹ್ಮ್
ಅದು ಹಾಗೆ ಒಂಥರ ಕಂಟಿನ್ಯೂ ಆಯಿತು, ಅವರ ಫ್ಯಾಮಿಲಿದು ನಮ್ಮ ಫ್ಯಾಮಿಲಿದು ಎಲ್ಲ. ಕೊನೆಯಲ್ಲಿ ಅವರಿಗೆ ಅಭಿನಂದನಾ ಗ್ರಂಥ ಬಂದಿಲ್ಲ ಅಂದ್ಕೊಂಡು ನಾವು 10 ಜನ ಬರೀ ಲೇಡೀಸು, ನನ್ನ ಫ್ರೆಂಡ್ಸು, ನಾನು ನನ್ನ ಫ್ರೆಂಡ್ಸು ಎಲ್ಲ ಸೇರಿಕೊಂಡು, ಅಮೆರಿಕೆಯಿಂದ ಒಬ್ಬರು ಬಂದು ಇಲ್ಲೇ ಸೆಟ್ಲಾಗಿದ್ದರು, ಸರೋಜ ನಾಯ್ಡು ಅಂತ.
ಹ್ಮ್ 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 ಹ್ಮ್
ಅವರು ತುಂಬ ಆಸಕ್ತಿ ಇದ್ದವರು. ಸರಿ, ಅವರು ನಾವು ಎಲ್ಲ 10 ಜನ ಸೇರಿಕೊಂಡು ತಲಾ ಒಂದೊಂದು 1,000 ರೂಪಾಯಿ ಹಾಕಿ ಆ ಒಂದು ಅಭಿನಂದನಾ ಗ್ರಂಥ ಮಾಡಬೇಕು ಅನ್ನೋದನ್ನು ಶುರು ಮಾಡಿದ್ವಿ.
ಹ್ಮ್ ಹ್ಮ್
ಇನ್ನೊಂದು 8-10 ದಿನ ಇದೆ ಅಭಿನಂದನಾ ಗ್ರಂಥಕ್ಕೆ, ಟೌನಲ್ಲೆಲ್ಲ ಬುಕ್ ಮಾಡಿಬಿಟ್ಟಿದ್ದೀನಿ. ಅದೇನಾಯ್ತು ಅಂದರೆ 10 ಜನದಲ್ಲಿ ಯಾರಿಗೂ ಸಾಹಿತ್ಯ ಜ್ಞಾನನೂ ಇಲ್ಲ, ಸಂಗೀತ ಮೊದಲೇ ಇಲ್ಲ.
ಹ್ಮ್
ಹೇಳಿದ ಕೆಲಸ ಎಲ್ಲ ಮಾಡೋದು ಅಂದರೆ ನೀನು ಬಂದರೆ ಹೋಗಿ ಮಾಡ್ತೀವಿ, ನೀನು ಬಂದರೆ ಮಾಡಿ, ಅದು ಅವ್ರ ಜೊತೆನೇ ಇರಲೇಬೇಕು. ಅಲ್ಲಿಗೆ ನಾನೇ ಎಲ್ಲದಕ್ಕೂ.
ಹ್ಮ್
ಕೊನೆಗೆ ಅವರೊಂದು ಕಾಗದ ಬರ್ಸಿದ್ರು, ಯರಿತ ಸ್ವಾಮಿ ಮಠದಲ್ಲಿ ಕಲ್ಯಾಣ ಮಂಟಪ ಹೊಸದಾಗಿ ಶುರು ಮಾಡಿದ್ದಾರೆ, ಅದ್ರ ಪ್ರಾರಂಭೋತ್ಸವ ಶರಣ ಬಸವಪ್ಪ ಅಪ್ಪ ಅವರು ಗುಲ್ಬರ್ಗದಿಂದ ಇನಾಗ್ರೇಟ್ ಮಾಡ್ತಾರೆ. ಆವಾಗ 2 ದಿನ ಶೂನ್ಯ ಸಂಪಾದನೆ ನೀನು ಹಾಡು, ನಾನು ಮಾತಾಡ್ತೀನಿ, ಅದಕ್ಕೆ ವ್ಯಾಖ್ಯಾನ ಮಾಡ್ತೀನಿ ಅಂತ. ಅವ್ರದನ್ನ ಕೇಳಿದ್ಮೇಲೆ ನಾನು ಗಮಕದ ಕ್ಲಾಸಿಗೆ ಸೇರಿದೆ.
ಹ್ಮ್ ಸೊ ಜೋಳದ ರಾಶಿ ಅವರ ಇದನ್ನ ಕೇಳಿದ್ಮೇಲೆ ಗಮಕ ಕೇಳಿ ಆಮೇಲೆ ನೀವು ಗಮಕದಲ್ಲಿ ಆಸಕ್ತಿ ತಗೊಂಡು ಕ್ಲಾಸಿಗೆ ಹೋದ್ರಿ.
ಕೇಳಿದ್ಮೇಲೆ ಆಮೇಲೆ ಅವರು ಇಲ್ಲಿ 7th ಬ್ಲಾಕ್ನಲ್ಲಿ ಒಂದು ಸಮಾಜ ಇದೆ, ಅಲ್ಲಿಗೆ ನಾನು ಗಮಕ ಕಲಿತೆ ತಂದು ಒಂದು ತಂಬೂರಿ ಪ್ರೆಸೆಂಟ್ ಮಾಡಿದೆ.
ಗಮಕ ಕ್ಲಾಸ್ ಎಲ್ಲಿ ಹೋದ್ರಿ? ಹ್ಮ್
ಬರೀ ಶ್ರುತಿ ಹಾರ್ಮೋನಿಯಂ ಏನೋ ಒಂದಕ್ಕೆ ಸರಿಯಾಗಿರಲಿಲ್ಲ ಹಿಂಗೆ. ಅಲ್ಲಿ ಲೆಕ್ಚರ್ಸು ಅದು ಇದು ಎಲ್ಲ ನಾನು ಮಾಡಿದೆ. ಅಲ್ಲಿಗೆಲ್ಲ ಪ್ರೆಸಿಡೆಂಟ್ ಆಗುವಂತ ಅಲ್ಲಿ ಪ್ರೆಸಿಡೆಂಟ್ ನಮ್ಮ ಬಳಗದವ್ರನ್ನೇನೆ ತುಂಬ ಹೇಳಿದೆ. ನನಗೆ ಈ ಪ್ರೆಸಿಡೆಂಟ್ ಆಗೋದು ಮತ್ತೊಂದಾಗೋದು ಪ್ರಚಾರ ನನಗೆ ಇಷ್ಟನೇ ಇಲ್ಲ.
ಪಟ್ಟ ಬೇಡ ಅಂತ.
ಬೇಕಿಲ್ಲ. ನಾವು ನಮ್ಮ ಜವಳಿ ಕಲಬುರ್ಗಿಯವರು ಒಂದು ಮಾತು ಹೇಳಿದರು, ಅಕ್ಕ ಕೆಲಸ ಮುಂದಕ್ಕಿರಬೇಕು, ನಮ್ಮ ಹೆಸರು ಹಿಂದಕ್ಕಿರಬೇಕು ಅನ್ನೋರು.
ಹ್ಮ್ ಕರೆಕ್ಟ್.
ಆಮೇಲೆ ಪ್ರಶಸ್ತಿಗಳು ಬಂದರೆ ಒಂದು ಸಂತೋಷ, ಬರ್ದೇ ಇದ್ರೆ ಎರಡು ಸಂತೋಷ ಅನ್ನೋರು.
ಹ್ಮ್ <laughs>
ಅವರೊಂಥರ ಮಾತು.
ಆಮೇಲೆ
ಅವ್ರಿಗೆ ಬಹಳ, ಅವರು ನಾನು MA ಮಾಡುವಾಗ ಅಲ್ಲಿ ಸ್ಪೆಷಲ್ ಲೆಕ್ಚರಿಗೆ ಬಂದಿದ್ರು.
ಹ್ಮ್
ಆವಾಗಿನಿಂದ ನನ್ನ ಮನೆಗೆ ತುಂಬ ಅಭಿಮಾನ ಜಾಸ್ತಿ.
ಸೊ ಗಮಕ ಅವಾಗಿಂದ ನೀವು ಅಭ್ಯಾಸ ಮಾಡ್ಕೊತಾ ಬಂದ್ರಿ.
ಅಭ್ಯಾಸ ಮಾಡ್ಕೊತ ಬಂದೆ. ಅದು ಸಾಹಿತ್ಯ ನನಗೆ ಮೊದಲಿಂದ ಇಂಟ್ರೆಸ್ಟು, ಕಾವ್ಯಗಳು ಓದಿದ್ದೆ.
ಹ್ಮ್ ನಿಮ್ದು LSಗೆ ಓದ್ ನಿಂತು ಹೋಗಿತ್ತು ಮದುವೆ ಆದಾಗ. ಆಮೇಲೆ ಡಿಗ್ರಿ ಯಾವಾಗ ಮಾಡಿದ್ರಿ?
ಅಲ್ಲ, ನಾನು LS ಅಲ್ಲ, SSLC ಓದಿದ್ದೆ.
SLC. ಹಾಂ.
ಆಮೇಲೆ ಆ ಡಿಗ್ರಿ ಮಾಡೋಕ್ಕೊಂದು ಕಾರಣ ಆಯಿತು. ಯಾರೋ ಇಬ್ಬರು ಅದೇ ಹೌಸ್ ವೈಫ್ಸು, ಅವರು BA ಕಟ್ಟಿದ್ದೀವಿ ಅಂತಂದ್ಬಿಟ್ಟು ಯಾವುದೋ ಕಾವ್ಯ ಅರ್ಥ ಆಗಲ್ಲ ಅಂದ್ಬಿಟ್ಟು ನನ್ನ ಹತ್ರ ಅದಕ್ಕೆ ಸ್ವಲ್ಪ ಅರ್ಥ ಹೇಳಿಸ್ಕೊಳ್ಳೋಕ್ಕೆ ಅಂತ ಬಂದರು.
ಹ್ಮ್
ನಮ್ಮ ಮಕ್ಕಳಿಗೆಲ್ಲ ಪಾಠ ಹೇಳ್ಕೊಡ್ತಾ ಇದ್ದೆ, ನನ್ನ ಮಕ್ಕಳಿಗೆ.
ಹ್ಮ್
ಅವರು ಡಿಗ್ರಿ ಕ್ಲಾಸಿಗೂ ನಾ ಪಾಠ ಹೇಳ್ಕೊಡ್ತಾ ಇದ್ದೆ ಮಕ್ಕಳಿಗೆ, Kannada ಒಂದೇ, ಇನ್ನು ಬಾಕಿದೇನೂ ಇಲ್ಲ. ಅವರು ಬಂದಿದ್ರಲ್ಲ, ಅವರು ಪಾಠ ಆಯಿತು. ಒಬ್ಬರು, ನಿನ್ನೆ ನಿಮ್ಮ ನಾಟಕ ಬಂತು, ರೇಡಿಯೋ ನಾಟಕ ತುಂಬ ಚೆನ್ನಾಗಿತ್ತು ಜಯಕ್ಕ, ಒಳ್ಳೆ ಮನೆ ಮನೆಯಲ್ಲಿ ಆಗುವಂಥ ಸಮಾಚಾರಗಳನ್ನ ಹೇಳಿರ್ತೀರ, ತುಂಬ ಚೆನ್ನಾಗಿತ್ತು, ನಿಮ್ಮ ಶೈಲಿ ಅಂತೂ ತುಂಬ ಚೆನ್ನಾಗಿತ್ತು ಅಂತಂದರು. ಇನ್ನೊಬ್ರು ಇದ್ದವರು, ಆಮೇಲೆ ನೀವು MA ಯಾಕೆ ಕಟ್ಟಬಾರ್ದು, ಆವಾಗ 35 ವರ್ಷ ಆಗಿರ್ಬೇಕಾಗಿತ್ತು, 35 ವರ್ಷ ಆಗಬೇಕಾಗಿತ್ತು MA ಕಟ್ಟಬೇಕಾದ್ರೆ.
ಹ್ಮ್
ನಿಮಗೆ ಹೇಗೋ 35 ವರ್ಷ ಆಗಿದೆ, MA ಕಟ್ರಿ ಅಂದರು. ಅದಕ್ಕೆ ನಾನಿನ್ನೂ ಏನು ಹೇಳಿರಲಿಲ್ಲ. ಇನ್ನೊಬ್ರಿದ್ದವರು ಅಲ್ಲೆಲ್ಲ ಶಾಸ್ತ್ರ ಗ್ರಂಥಗಳನ್ನು ಓದಬೇಕು, ಶೈಲಿಗೆ ಇಲ್ಲಿ ಎಲ್ಲ ಬಿದ್ದೋಗುತ್ತೆ ಅಂತ ಹಿಂಗಂದ್ರು.
ಹ್ಮ್
ನನಗೇನು ಆಗಲ್ಲ ಅನ್ನೋ ಟೈಪ್. ನನಗೆ ಒಂಥರ ಚಾಲೆಂಜಿಂಗು ಅಲ್ಲ, ನನ್ನನ್ನು ನಾನು ಪರೀಕ್ಷೆ ಮಾಡ್ಕೋಬೇಕಪ್ಪ,
ಹ್ಮ್ ಹ್ಮ್
ನೋಡೋಣ ಕಟ್ಟೋಣ, ಸಾಧ್ಯವಾದರೆ ನೋಡೋಣ ಅಂತ ಅನ್ಕೊಳ್ತಾ ಇದ್ದೆ. ಮಾರನೇ ದಿನ ರೇಡಿಯೋ ನಾಟಕ ನಾನು ಬರೆದಿದ್ದನ್ನು ಅವ್ರು ಯಾವುದೋ ಕೇಳಿದ್ರು, ಅದನ್ನು ಕೊಡೋಕ್ಕೆ ಅಂತ ಹೋಗಿದ್ದೆ ನಾನು ಆಕಾಶವಾಣಿಗೆ. ಅವರು ಸರೋಜ ಇವರಿದ್ರು ಅವಾಗ, ನಿರ್ಮಲಾ ದೇವಿ ಅಂತಿದ್ರು, ಅವರಿದ್ರು.
ಓ, ನಿರ್ಮಲಾ ದೇವಿ. ಹ್ಮ್
ಅವರು ಯಾರೋ ಮೈಸೂರು ಯೂನಿವರ್ಸಿಟಿಗೆ ಮಾತಾಡ್ತಾ ಇದ್ರು ಯಾರ ಕೈಲೋ. ಅದಾದಮೇಲೆ ಅಯ್ಯೋ ಹೌದಾ, ನಂದಿನ್ನೂ 6 ತಿಂಗಳಾಗಬೇಕು 35 ವರ್ಷ ಆಗೋಕ್ಕೆ, ಇನ್ನೇನು ಕಟ್ಟೋಕ್ಕಾಗಲ್ಲ ಅಂತಂದು ಅವರು ಜಯಕ ನಿಮಗಾಗುತ್ತೆ ಕಟ್ಟಿ, ನೀವು 35 ವರ್ಷ ಆಗಿದೆಯಲ್ಲ ಅಂತ ಅವ್ರು ತರಿಸಿದ ಅಪ್ಲಿಕೇಶನ್ ಕೈ ಕೊಟ್ಟರು.
ಹ್ಮ್.
ಅದಕ್ಕೆ ನಾನು 10 ರೂಪಾಯಿ ಅದಕ್ಕೆ ಅವರು ಅಪ್ಲಿಕೇಶನಿಗೆ 10 ರೂಪಾಯಿ ಕೊಟ್ಟು ತರಿಸಿದ್ದೀರಿ ಅಂತ ಕೊಡೋಕೆ ಹೋದರೆ, ನೀವು ಅದನ್ನು ಪಾಸ್ ಮಾಡಿಬಿಟ್ಟು ನನ್ನನ್ನು ತಿಂಡಿ ಕರೀರಿ ಬರ್ತೀನಿ, ಊಟಕ್ಕೆ ಕರೀರಿ, ನೀವು 10 ರೂಪಾಯಿ ಅಂತ ನೀವು ಎಂತ ಇದು ಮಾಡ್ತೀರಿ ಅಂತಂದು ಪಾಪ ಇಸ್ಕೊಂಡ್ಲಿಲ್ಲ. ಆಮೇಲೆ ಆವಾಗ ಅದನ್ನು ತಂದು ಅಷ್ಟೊತ್ತಿಗೆ ಸಾಶಿ ಮುರಳಯ್ಯನವರು ಇಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬಂದಿದ್ರು, ಚಾಮರಾಜಪೇಟೆಯಲ್ಲಿದ್ದರು ಅವರು.
ಬೆಂಗಳೂರು. ಹ್ಮ್. ಹ್ಮ್.
ಅವರು ನನ್ನ ತಮ್ಮ ಅವರನ್ನೆಲ್ಲ ಇಟ್ಕೊಂಡು ನಾಟಕ ಮಾಡಿದ್ರು. ನನ್ನ ತಮ್ಮ ಅವರೆಲ್ಲ ಶಿವಮೊಗ್ಗದಲ್ಲಿದ್ದಾಗ ಅವರ ಸ್ಟೂಡೆಂಟ್ಸು.
ಹ್ಮ್.
ನನ್ನ ಮೂರನೇ ತಮ್ಮ ಒಳ್ಳೆ ಭೀಮನ್ ಪಾರ್ಟ್ ಮಾಡೋನು, ಒಳ್ಳೆ ಹೈಟು ಪರ್ಸ್ನಾಲಿಟಿ ಹಿಂಗೆ ತುಂಬ ಚೆನ್ನಾಗಿ ಮಾಡೋನು. ಅವೆಲ್ಲ ಭೀಮ ದುರ್ಯೋಧನರ ಗದಾಯುದ್ಧ, ರನ್ನನ ಗದಾಯುದ್ಧ ತಗೊಂಡು ಮಾಡಿಸಿದ್ರು. ಅವರೊಂದ್ಸರಿ, ಜಯಕವ್ರೆ ನೀವು ಬೇಕಾ ಆಕಾಶವಾಣಿಲೆಲ್ಲ ಇಷ್ಟೆಲ್ಲ ಮಾಡ್ತೀರಿ, ನೀವು MA ಮಾಡ್ರಿ MA ಮಾಡ್ರಿ ಅಂದರು. ಅದಕ್ಕೆ ಅಯ್ಯೋ ಅದು ಏನೇನೋ ಶಾಸ್ತ್ರಗಳು ನಮ್ಮ ಕೈಲಿ ಆಗುತ್ತೇನ್ರಿ ಅಂದೆ. ಆಗುತ್ತೆ ಬನ್ನಿ ಅಂತಂದರು. ಆಮೇಲೆ ಒಟ್ಟಿನಲ್ಲಿ ಅಪ್ಲಿಕೇಶನ್ ಫಿಲಪ್ ಮಾಡಿದೆ, ಕೊಟ್ಟ.
ಓ, BA ಇಲ್ಲ, ಡೈರೆಕ್ಟ್ MA ಮಾಡಿದ್ರು.
BA ಹೋಗಲಿಲ್ಲ, ಡೈರೆಕ್ಟಾಗಿ MAಗೆ ಹೋದೆ.
ಹಾಂ. ಹ್ಮ್.
ಆಮೇಲೆ ಆವಾಗ ಸಾಶಿ ಮಲ್ಲಿ ಇದೀಗ ಚಾಮರಾಜಪೇಟೆಯಲ್ಲಿದ್ದರು. ನಮ್ಮ ಎರಡನೇ ಮಗ ಇಂಜಿನಿಯರ್ ಓದ್ತಾ ಇದ್ದ.
ಹ್ಮ್.
ಅವನು ನಮ್ಗೆ ಒಬ್ಬರೇ ಓಡಾಡೋಕ್ಕೆ ನಮ್ಗೆ ರೂಢಿನೇ ಇಲ್ವಲ್ಲ, ಅವನು ಕರ್ಕೊಂಡೋಗಿ ಬಿಡೋನು ಕಾರಲ್ಲಿ.
ಹ್ಮ್.
ಅಮ್ಮ ನಿಮ್ಮ ನೆಮ್ಮದಿಯಾಗಿ ಕೂತ್ಕೊಂಡು ಕೇಳಿ, ನಾನು ಮನೆಗೆ ಹೋಗಿ ಎಷ್ಟು ದೂರ ಇದೆ ನಿಮ್ದು ಆಗೋ ಅಷ್ಟೊತ್ತಿಗೆ 5 ನಿಮಿಷ 10 ನಿಮಿಷ ಬೇಕಾದ್ರೆ ಲೇಟ್ ಆದ್ರೂ ನೀವು ನಾನು ಬಂದು ಕರ್ಕೊಂಬರ್ತೀನಿ ಬನ್ನಿರಿ ಅಂತಂತಂದು ಅವನು 2 ತಿಂಗಳು ಕರ್ಕೊಂಬಂದ. 1.5 ತಿಂಗಳು ಮಾಡೋ ಫಸ್ಟ್ ಇಯರ್ ಒಂದು ಸ್ವಲ್ಪ ಒಂದು 15 ದಿನ ಹೋದೆ, ಬರೀ ಛಂದಸ್ ಮಾತ್ರ ಹೇಳಿಸ್ಕೊಂಡು. ಆಮೇಲೆ ಕಾವ್ಯಮೀಮಾಂಸೆ ಅದಕ್ಕೆ 1.5 ತಿಂಗಳು ಹೋದ್ನೇನೋ ಅಷ್ಟೆ. ಆಮೇಲೆ ಯಾವ ಕಾವ್ಯಗಳೆಲ್ಲ ನೀವೇ ಯಾರಿಗಾರ ಹೇಳ್ಕೊಡ್ಬೋದು, ಬೇಡ, ಬರೀ ಇದಿಷ್ಟನ್ನು ಮಾತ್ರ ನೀವು ಮಾಡ್ಕೊಳ್ರಿ ಅಂತ. ಅಲ್ಲಿ ಪಾವಿ ಚಂದ್ರಶೇಖರ ಅನ್ನೋರು ಹೆಡ್ ಆಫ್ the department ಇದ್ದರು. ಅವ್ರು ವೈವಾದಲ್ಲಿ ಕೇಳಿದ್ರು. ಆವಾಗ 10 ರಗಳೆಗಳು ಇಟ್ಟಿದ್ರು, ಇವನು ಹರಿಹರನ್ ರಗಳೆಗಳು. ಅಕ್ಕಮಹಾದೇವಿ ಇದನ್ನು ಕೇಳಿದಾಗ ನಾನು ಪರೀಕ್ಷೆಗೆ ಬಂದೆ ಅನ್ನೋದು ಮರ್ತ್ಬಿಟ್ಟೆ. ಈ ಅದ್ರಲ್ಲಿ ಹಂಗಿದೆ ಇದ್ರಲ್ಲಿ ಹಿಂಗಿದೆ ಅಂತಂದು ಕಂಪ್ಯಾರಿಟಿವ್ಲಿ ಎಷ್ಟೋ ಹೇಳಿದೆ. ಅವ್ರು ಸುಮ್ಮನೆ ಕೇಳ್ತಾ ಕೂತ್ಕೊಂಡಿದ್ದು, ನಿಮ್ಗೆ ಯಾರು ಇದನ್ನೆಲ್ಲ ತಯಾರು ಮಾಡಿದ್ರು, ಇದು ಪರೀಕ್ಷೆಗೋಸ್ಕರ ಓದಿದ್ದು ಬೆಳೆ ಅಲ್ಲ ಇದು. ಪಾಪ ತುಂಬ ಇದು ಮಾಡಿ. ಆಮೇಲೆ ಆವಾಗ ಪೂತಿ ನರಸಿಂಹಾಚಾರ್ಯರು ಇದು Kannada ಸಾಹಿತ್ಯ ಸಮ್ಮೇಳನಕ್ಕೆ ಎಲೆಕ್ಷನ್ ಆಗಿದ್ದರು, ಅವ್ರಿಗೆ ಸನ್ಮಾನ ಮಾಡೋಕ್ಕೆ ಏರ್ಪಾಟು ಮಾಡಿದರು. ಆವಾಗ ಸಭೆಯೊಳಗೆ ಅವರಿಗೆ ಕೃಷ್ಣನ ಮೇಲೆ ಹಾಡು ಯಾವ್ದು ಇಷ್ಟ, ಯಾವುದಾದ್ರೂ ನೀವು ಪ್ರೇಯರ್ ಮಾಡಿ ಅಂದರು ಅವರು. ಆಮೇಲೆ ಯಾವುದೋ ಒಂದು ದೇವ್ರ ನಾಮ ಹಾಡಿದೆ. ಅವ್ರ ಜ್ಞಾಪಕ ಇಟ್ಕೊಂಡು ಮಾಸ್ತಿಯವ್ರಿಗೆ ಜ್ಞಾನಪೀಠ ಬಂದಾಗ ಅವರನ್ನು ಫಂಕ್ಷನ್ನಿಗೆ ಹೋದರೆ ನನ್ನನ್ನು ಹುಡ್ಕೊಂಡು ಬಂದು, ಅಯ್ಯೋ ಅವತ್ತು ಹಾಡಿದ್ರಲ್ಲ ಪೂತಿ
ಪೂತಿ ನರಸಿಂಹಾಚಾರ್ಯ ಫಂಕ್ಷನ್ಗೆ ಹಾಡಿದ್ರಿ, ಇವಾಗ ಮಾಸ್ತಿ ಅವ್ರಿಗೂ ಹಾಡಿ ಅಂತ.
ಹಾಂ ಅಂತಂದು. ಆಮೇಲೆ ಅವ್ರ ಮನೆಗೂ ಹೋಗಿ ಪಾಪ ಅವ್ರ ಬಗ್ಗೆನೂ ಒಂದು ವ್ಯಕ್ತಿ ಚಿತ್ರ ಬರೆದಿದ್ದೀನಿ. ಆಮೇಲೆ ಆಯಿತು, ಆ ಥರ MA ಆಯಿತು. ಡಾಕ್ಟ್ರೇಟ್ ಮಾಡೋದಕ್ಕೆ ಇನ್ನೊಂದೇನು ಅಂದರೆ, ಇದು ನಮ್ಮ ಯಾವುದೋ ಒಂದು ನಮ್ಮ ನಾಗಮಣಿ ಹೆಸರಾವ್ ಇದಾರಲ್ಲ ಆಕಾಶವಾಣಿಯವರು, ಅವರೊಂದು ಧೀಮತಿಯರು ಅಂತ ಒಂದು ಪುಸ್ತಕ ಬರೆದಿದ್ದಾರೆ, ಒಂದು 4-5 ಜನದ್ದು ವ್ಯಕ್ತಿ ಚಿತ್ರಗಳನ್ನು.
ಹಾ, ಇದು ಆಕಾಶವಾಣಿ.
ಅದ್ರೊಳಗೆ ನಂದನ್ನು ಒಂದು ಬರೆದಿದ್ದಾರೆ. ಅದಕ್ಕೆ ನಮ್ಮ ಮಕ್ಕಳ ಜೊತೆ ಓದ್ತಾ ಇದ್ದ ಹುಡುಗಿ ಒಬ್ಳು, ಅವಳ ಹೆಸರು ಹೇಳಬಾರ್ದು, ಅವಳನ್ನ ಪುಸ್ತಕದ ಬಗ್ಗೆ ಏನೋ ಮಾತಾಡೋಕ್ಕೆ ಅಲ್ಲಿ ಏನೇನೋ ವ್ಯತಿರಿಕ್ತವಾಗಿ ಮಾತಾಡ್ಬಿಟ್ಲು ಪಾಪ, ಅದಿರಲಿ. ಅದಕ್ಕೆ ಅವ್ರನ್ನ ಹೇಳಿದ್ಲಂತೆ, ನೀವು ಅವ್ರ ಅಕಾಡೆಮಿಕ್ ಅಲ್ಲ ಏನಿಲ್ಲ, ಅವ್ರದ್ದನ್ನ ಯಾಕೆ ಇದಕ್ಕೆ ಸೇರಿಸಿದ್ದೀರಾ,
ಓ MA ಆಗಿದೆ, ಎಲ್ಲ ಆಗಿದೆ, ಏನು ಅಕಾಡೆಮಿಕ್ ಅಂದ್ರೆ ಏನ?
ಹೀಗೆ ಅಕಾಡೆಮಿಕ್ ಅಲ್ಲ ಅಂತಂದ್ರು.
ಹಾ
ಆಮೇಲೆ MA ಡಾಕ್ಟ್ರೇಟಿಗೆ ಇನ್ನೂ ಒಂದೇನೋ ಕಾರಣ ಆಯಿತು. ಆಗ ಇದು ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅಂತ ವೈಜಯಂತಿ ಕಾಶಿ ನಿಮಗೆ ಗೊತ್ತಿರುತ್ತೆ, ಆಕೆ ಮಗುವಿಂದ ನೋಡಿದ್ದೀನಿ, ಗುಬ್ಬಿ ವೀರಣ್ಣವ್ರ ಮೊಮ್ಮಗಳು, ಅವ್ರ ತಾಯಿ ಅವರು ಅವ್ರ ಮನೆಯವರೆಲ್ಲ ಗೊತ್ತು.
ಹಾ ಗೊತ್ತು.
ಅವಳು ಡ್ಯಾನ್ಸಿಗೆ ಯಾವ ವಚನಗಳಾಗುತ್ತೆ ಆಂಟಿ ಅಂತ ಒಂದ್ಸರಿ ಬಂದು ಕೇಳಿದ್ಲು. ನಾನು ತಕ್ಷಣ ಯಾವುದೋ ಒಂದೆರಡು ಮೂರು ವಚನಗಳನ್ನ ಹೇಳಿದೆ, ಇದಾಗುತ್ತೆ ನೋಡು ಅಂತ. ಅಲ್ಲ, ನೀವು ಪುಸ್ತಕ ನೋಡ್ಲಿಲ್ಲ ಏನಿಲ್ಲ, ಇದಕ್ಕಿದ್ದಾಗ ಕೇಳಿದ ತಕ್ಷಣ ಹೇಳಿದ್ರಿ, ಎಷ್ಟು ನಿಮಗೆ ಜ್ಞಾಪಕ ಇರಬೇಕು ಅಂತ ಹಿಂಗೇನೇನೋ ಅಂದು, ನಿಮ್ಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿಲ್ವಾ ಅಂತ ಅವಳು ಅದಕ್ಕೆ ಪ್ರೆಸಿಡೆಂಟ್ ಆದಾಗ, ಅಯ್ಯೋ ನಿಮ್ದು ಬಯೋಡಾಟಾ ಕಳಿಸಿ ಅದು ಇದು ಅಂದ್ಲು.
ಹಾಗೆ ಹೇಳ್ಬಿಟ್ರು.
ಪ್ರಶಸ್ತಿ ತಗೊಂಡು ಏನು ಮಾಡೋದೆ, ಇಡೋಕ್ಕೆ ಜಾಗ ಇಲ್ಲ ಮನೇಲಿ ಅಂದೆ.
ನೋಡ್ತಾ ಇದ್ದೀವಲ್ಲ.
ಅದು ಕೇಳಲಿಲ್ಲ. ಆಮೇಲೆ ಇದು ಮಾರನೇ ಇನ್ನೇನು ಹಿಂದಿನ ದಿನಾನು ಅವಳ PA biodata ಇದು ಸರಿನಾ ಅದು ಸರಿನಾ ಅಂತೆಲ್ಲ ಕೇಳಿದಾಳೆ. ಆ ಕೇಳಿದ್ಮೇಲೂ ಮಾರನೇ ದಿನ ಆಗಲಿಲ್ಲ. ಅದಕ್ಕೆ ಗಮಕ ಕಲಾ ಪರಿಷತ್ತು ಶುರು ಮಾಡಿದ್ದೆ ನಾವು 5-6 ಜನ ನಾವೇ.
ಜಿ ನಾರಾಯಣ ಅವರ ಅಧ್ಯಕ್ಷತೆ ಒಳಗೆ ಅವ್ರದ್ದು ಒತ್ತಾಯದ ಮೇಲೆ ನಾನು ಸಂಗೀತದ ಒಂದು ವಿಭಾಗ ಅದು ಅದಕ್ಕೆ ಯಾತಕ್ಕೆ ಇನ್ನೊಂದು ಪರಿಷತ್ತು ಬೇಡ್ರಿ ಅಂದ್ರೂ ಕೇಳಲಿಲ್ಲ.
ಜಿ ನಾರಾಯಣ
ಇಲ್ಲ ಇರಬೇಕು ಸುಮ್ಮನೆ ಇರಿ, ಇರಬೇಕು ಸುಮ್ಮನೆ ಇರಿ ಅಂತ ಮಾಡಿಸಿ ನಾವು ಮೊದಲು ಶುರು ಮಾಡಿದ್ದೆ ನಾವು ಅವ್ರ ಆಫೀಸಲ್ಲೇ.
ಇರಬೇಕು. ಹ್ಮ್.
ಅವ್ರದ್ದೇ ಪ್ರಿಂಟಿಂಗ್ ಪ್ರೆಸ್ ಇತ್ತು ನೋಡಿ, ಮ್ಯಾಗ್ಝಿನ್ ಬರೋದು ಅಲ್ಲಿ.
ಹೌದು ಹೌದು.
ಅಲ್ಲಿ ಈಗ ಯಾರೋ ಇರೋರು ಒಂದಿಬ್ರು ಹೋಗಿ ಬೇಡ ಅವ್ರಿಗೆ ಕೊಡೋದು ಬೇಡ, ಅವ್ರಿಗೆ ಕೊಡೋದು ಬೇಡ. ಅದಕ್ಕೆ ಯಾಕೆ ಅವರು ಎಷ್ಟು ನೂರಾರು ಕಾರ್ಯಕ್ರಮಗಳು ಇಡೀ ಪ್ರಪಂಚ ಇಲ್ಲೆಲ್ಲ ಸುತ್ತ ಮಾಡಿದ್ದಾರೆ, ಫಾರಿನ್ ಕಂಟ್ರೀಸಲ್ಲಿ ಬೇಕಾದಷ್ಟು ಮಾಡಿದ್ದಾರೆ ಅಂತಂದೆಲ್ಲ ಹೇಳಿದ್ರು. ಇಲ್ಲ ಅವರು ಬರೀ ಶೂನ್ಯ ಸಂಪಾದನೆ ಮಾತ್ರ ಮಾಡೋದು, ಬೇರೆ ಕಾವ್ಯಗಳನ್ನ ಹಾಡಲ್ಲ ಅಂದ್ರಂತೆ.
ಹ್ಮ್.
ಇದೇನು ನೋಡೋಣ ತಾಳು ಅಂತಂದ್ಬಿಟ್ಟು ಆವಾಗ ಈ ಪುಸ್ತಕ ಬರೋದಕ್ಕೂ ಅದು ಕಾರಣ, ಡಾಕ್ಟ್ರೇಟ್ ಮಾಡೋದಕ್ಕೂ ಅದು ಕಾರಣ ಆಯಿತು ನೋಡಿ.
ಹ್ಮ್. ಅದು ತುಮಕೂರು ಯೂನಿವರ್ಸಿಟಿಲಿ ಆಗಿತ್ತು ನಿಮ್ಮದು.
ತುಮಕೂರು ಯೂನಿವರ್ಸಿಟಿನಲ್ಲಿ ಶರ್ಮಾ ಅವರು ಅವ್ರಿಗೆ ಎಷ್ಟು
ಹ್ಮ್. ಶರ್ಮಾ ಅವರು VC ಆಗಿ. ಅದು ಡಾಕ್ಟ್ರೇಟ್ ನಿಮಗೆ ಹೇಗೆ ಅಂದರೆ ಡಿಲಿಟ್ ಅಲ್ವಾ ಅಮ್ಮ? ಹ್ಮ್.
ಡಿಲಿಟ್ಟು ನಾನು ಎಕ್ಸಾಮಿಗೆ ಕೂತು, ನಾನು ವೈವಾ ಎಕ್ಸಾಮ್ಗೂ ಕೂತು ಅಲ್ಲಿ 3 ಜನ ಬಂದಿದ್ರು.
ಹ್ಮ್.
ಅವ್ರು ಯಾರು ನನಗೇನು ಪರಿಚಯವಿಲ್ಲ, ನಾನು ಅಕಾಡೆಮಿಕ್ ಅಲ್ವಲ್ಲ, ನಮ್ಗೆ ಯಾರು ಪರಿಚಯವಿಲ್ಲ
ಹ್ಮ್. ಅಕಾಡೆಮಿಕ್ಕಿಂತ ಜಾಸ್ತಿ ನೀವು.
ಅಲ್ಲ. ಅಲ್ಲಿ ಹೋದಾಗ ಪಾಪ ಅವರು ನಮಸ್ಕಾರ ಬನ್ನಿಮ್ಮ ಕುತ್ಕೊಳ್ಳಿ ಕಂಗ್ರ್ಯಾಚುಲೇಷನ್ ಅಂತ ಮೊದಲೇ ಹೇಳ್ಬಿಟ್ಟು ಆಮೇಲೆ ಕ್ವಶನ್ ಕೇಳಿದ್ರು. ಆಮೇಲೆ ಏನೋ ನಾವು ಸುಮ್ಮನೆ ಕ್ವಶನ್ ಕೇಳ್ತೀವಿ ಅಷ್ಟೇ, ನಾವು ತಿಳ್ಕೊಳಕ್ಕೆ ಅಂದ್ಬಿಟ್ಟು ಶೂನ್ಯ ಸಂಪಾದನೆ ಬಗ್ಗೆ,
ಅಲ್ಲ, ನೀವು ಅಷ್ಟು ಕೆಲಸ ಮಾಡಿದ್ರಿ.
ಆ ಶೂನ್ಯ ಸಂಪಾದನೆ ಬಗ್ಗೆನೇ ಕೇಳಿದ್ರು. ನನಗೆ ತಿಳಿದಷ್ಟನ್ನು ಹೇಳಿದೆ. ಆಮೇಲೆ ಕೊನೆಯಲ್ಲಿ ಪಾಪ ಅದ್ರಲ್ಲಿ ಒಬ್ಬರು, ಅವ್ರ ಹೆಸರು ಕೂಡ ನಂಗೆ ಮರ್ತೇ ಹೋಗಿದೆ, ಅವರು ನೋಡಿ ಶೂನ್ಯ ಸಂಪಾದನೆ ಯಾರು ಮಾತಾಡೋಕೆ ಹೋದ್ರು ಇದ್ದಿದ್ದು ಗೋಜಲ್ ಗೋಜಲ್ ಮಾಡಿ ನಮಗೆ ಇದ್ದಿದ್ದು ತಲೆ ಕೆಡಂಗ್ ಮಾಡ್ತಾರೆ ಹಂಗೆ ಹೇಳಿದ್ರು. ಇದ್ದಿದ್ದು ತಲೆ ಕೆಡಂಗ್ ಮಾಡ್ತಾರೆ, ಗೊತ್ತಿದ್ದಿದ್ದು ಗೊತ್ತಿಲ್ಲ ಅನ್ನಂಗೆ ಆಗೋಗುತ್ತೆ. ಇವರು ಅದನ್ನ ಹಾಡಿ ಅದು ಮಾತಾಡಿದ್ದು 2 ಲೆಕ್ಚರ್ ಕೇಳಿದ್ದೀನಿ ನಾನು. ಇಷ್ಟು ಸರಳವಾಗಿ ಮಾತಾಡಿದ್ದು, ಇಷ್ಟನ್ನ ಆ ವಿಷಯನ ವಿವರಿಸಿ ಹೇಳೋದು ನನಗೆ ಇನ್ಯಾರನ್ನೂ ಕೇಳಿಲ್ಲ ನಾನು ಅಂದ್ರು ಅವರು ಪಾಪ.
ಹ್ಮ್. ಪಾಂಡಿತ್ಯ ಅಂದ್ರೆ ಅದೇ, ತಿಳ್ಕೊಂಡಿದ್ದನ್ನ ಸ್ಪಷ್ಟವಾಗಿ ಹೇಳೋದು. ಅಕಾಡೆಮಿಕ್ ಅಂದ್ರೆ
ಎಲ್ಲರಿಗೂ ಆಗಲ್ಲ ಇವರೇ, ಎಲ್ಲ ಎಷ್ಟು ಪಾಂಡಿತ್ಯ ಇದ್ದೋರು ಅದು ಹೇಳಕ್ಕಾಗಲ್ಲ.
ಅದು it's not it. ಹ್ಮ್. ಆಮೇಲೆ ನಿಮ್ಗೆ ಇದಕ್ಕೆಲ್ಲ ಮನೆಯಿಂದ ಪ್ರೋತ್ಸಾಹ ಹೇಗೆ?
ಮನೆಯಿಂದ ಖಂಡಿತನೂ ಮನೆ, ನೀವು ಯಾವುದೇ ಕಲೆ ಆಗಲಿ ಯಾವುದೇ ವಿಚಾರಕ್ಕಾಗಲಿ ಫಸ್ಟ್ ಆಫ್ ಆಲ್ ಮನಃಶಾಂತಿ ಬೇಕು ಅಂದ್ರೆ ಮನೆ ತಣ್ಣಗಿರ್ಬೇಕು.
ಹ್ಮ್.
ಮನೇಲಿ ಕೋಆಪ್ರೇಷನ್ನು ಕೆಲವರಿಗೆ ಇರ್ಬೋದು, ಅಕಾಡೆಮಿಕ್ ಇದ್ರೊಳಗಿರೋರು ಅವರಿಗೆ ಬರ್ಕೊಂಡ್ರೆ ನಾವು ಹೇಳ್ತಿದ್ದಂಗೆ ಬರ್ಕೊಳೋದು, ಟೈಪ್ ಮಾಡೋದು, ಅದಕ್ಕೆ ಪ್ರಿಂಟ್ ಏನೋ ಇರ್ಬೋದು. ಯಾರೋ ಮೊನ್ನೆ ಹೇಳಿದ್ರು ಅವ್ರಿಗಿಂತ ಒಂದು ಗುಂಜಿ ಜಾಸ್ತಿ ನಮ್ಮ ಜಯಕ್ಕ ಅವರು, ಯಾಕೆ ಅಂತಂದ್ರೆ ನೀವು ಮನೆ ಒಳಗೆ ಕೂತ್ಕೊಂಡು ಇಷ್ಟು ಕೆಲಸ ಮಾಡಿದ್ದೀರಿ, ಯೂನಿವರ್ಸಿಟಿಲಿ ಇದ್ದವ್ರಿಗೆಲ್ಲ ಬೇಕಾದಷ್ಟು ಎಷ್ಟೋ ಅರ್ಧ ಕೆಲಸ ಅವ್ರು ಮಾಡಿರ್ತಾರೆ ಅಂತಂದು.
ಹೌದು, ಸಂಬಳ ಮಾಡ್ತಾರವ್ರು.
ಹಂಗೆ ಮನೇಲಿ ನನ್ನ ಗಂಡ ನಾಲೆಡ್ಜ್ ತುಂಬ ಇತ್ತು ಅವ್ರಿಗೆ.
ಹ್ಮ್
ಇದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಬಸವ ಸಮಿತಿಲಿ ಒಂದು ಬಸ್ ಎಲ್ಲೋ ಒಂದು ಕಡೆ ಲೆಕ್ಚರ್ ಮಾಡಿದಾಗ ಕಾರಲ್ಲಿ ಅವರು ಟೈಮ್ ಮೀರಿ ಇದು ಬರ್ತಾ ಇರಲಿಲ್ಲ, ಅವ್ರು ಟೈಮ್ ಬಿಟ್ಟು ಬರ್ತಾ ಇರಲಿಲ್ಲ. ಟೈಮ್ ಆದಮೇಲೆ ನಿಮ್ಮ ಅಮ್ಮನ ಮೊದಲು ಕರ್ಕೊಂಡೋಗು, ಅವರು ಅವರಿಗೆ ಸುಮ್ಮನೆ ತೊಂದರೆ ಆಗುತ್ತೆ, ಕಾಯ್ತಾ ಇರ್ತಾರೆ ಅಂತಂದು ಮಕ್ಕಳನ್ನ ಯಾರ ಕಳಿಸಿ ಇನ್ನೊಂದು ಕಾರ್ನೆಲ್ಲ ಬರ್ತೀನಿ ನನಗಾದಾಗ ಅಂತ ಬರೋರು. ಬಂದರೆ ಅವ್ರು ಮುಂದೆ ಕೂರ್ತಾ ಇರಲಿಲ್ಲ, ಹಿಂದ್ಗಡೆನೆ ನನ್ಗಿಲ್ಲೇ ಕಂಫರ್ಟಬಲ್ ಆಗಿದೆ, ಡಾಕ್ಟ್ರು ಬಂದರು ಬಂದರು ಇಲ್ಲಿ ಕೂತ್ಕೋ, ನಾನು ಇಲ್ಲಿ ಕೂತ್ಕೊಳ್ತೀನಿ ಅಂತ ಅನ್ನೋರು. ಸರಿ, ಆಮೇಲೆ ಕಾರಲ್ಲಿ ಬರೋವಾಗ್ಲೇನೆ ವಿಮರ್ಶೆ ಮಾಡೋರು, ನೀನು ಮಾಡಿದ್ದು ಇದು ಸರಿ ಅದು ಸರಿ. ಒಂದು ಇದಾದ್ಮೇಲೆ ನೀನು ಹಾಡುವಾಗ ಎಲ್ರನ್ನೂ ಅಟ್ರಾಕ್ಟ್ ಮಾಡಿಬಿಡ್ತೀಯ, ತತ್ವ ಹೇಳಬೇಕು ನೀನು. ಹಾಡೋದು ಎಷ್ಟೋ ಜನ ಹಾಡ್ತಾರೆ, ನೀನು ಆ ತತ್ವ ಅವ್ರ ಮನ್ಸಿಗೆ ಆಗೋಂಗೆ ತತ್ವ ಹೇಳಬೇಕು. ಅದನ್ನು ನಾನಂದೆ, ನನಗೇನು ಬೇಜಾರಿರಲಿಲ್ಲ ಅವರು ಕ್ರಿಟಿಸೈಸ್ ಮಾಡ್ತಾರೆ ಅಂತ.
ಹ್ಮ್
ಹೌದು, ನಾವು ಇನ್ನೊಂಚೂರು ಬೆಳೆಯೋಕೆ ಏನು ಬೇಕೋ ಅದನ್ನ ವಿಮರ್ಶೆಯಿಂದ ತಾನೇ ಬೆಳಿತೀವಿ ನಾವು. ಇವಾಗ ಇವತ್ತು ಮಾಡಿದ ಕಾರ್ಯಕ್ರಮಕ್ಕೆ ಏನು ಮಾಡ್ಬೋದಾಗಿತ್ತು ಹೇಳಿದ್ದೆ. ನೋಡು, ನೀನು ಈ ವಚನ ಹಾಡಿದೆ ಅರ್ಥ ಹೇಳಿದೆ, ಈ ವಚನ ಹಾಡಿದೆ ಅರ್ಥ ಹೇಳಿದೆ, ಮಧ್ಯದಲ್ಲಿ ಈ ವಚನ ಹಾಕಿದ್ರೆ ಪರ್ಫೆಕ್ಷನ್ ಇರೋದು ಅಂದ್ರು.
ಹ್ಮ್ ಅಂದ್ರೆ ಅವ್ರಿಗೂ ಅಷ್ಟು ಪ್ರವೇಶ ಇತ್ತು ವಚನಗಳಲ್ಲಿ, ವಚನಗಳನ್ನು ಅಷ್ಟು ಓದ್ಕೊಂಡಿದ್ರು.
ಅಷ್ಟು ನಾಲೆಡ್ಜ್ ಇತ್ತು ಅವ್ರಿಗೆ. ಅವರು ತುಂಬಾ ಓದಿದ್ರು. ಬರೀ ವಚನನೇ ಅಲ್ಲ, ಒಂದು ಕಾದಂಬರಿ ಓದಿದ್ರು ಅವರು ಮೊದಲೆಲ್ಲ ಕಾದಂಬರಿನೇ ಓದಿದ್ವಿ, ಆವಾಗೆಲ್ಲ ಅದೇ ಒಂದು ಕ್ರೇಜ್ ಇದ್ದಿದ್ದು.
ಹ್ಮ್
ಆಮೇಲೆ ನಮ್ಗೆ ಯಾವ ಇಂಟ್ರೆಸ್ಟ್ ಬರುತ್ತೋ ಅದ್ರ ಕಡೆಗೆ ಹೊರಳುತ್ತೆ ಮನಸ್ಸು.
ನಿಜ, ಸಾಹಿತ್ಯ ಎಳೆಯೋದೆ ಹಾಗೆ.
ಅದೇ
ಹ್ಮ್. ಆ ಬರವಣಿಗೆ ಹೇಗೆ ಶುರು ಮಾಡಿದ್ರಿ? ಅಂದ್ರೆ ಬರವಣಿಗೆ ಅದೇ ನಾಟಕ ಅದು ಇದು ಮಾಡ್ತಿದ್ರಿ, ಬಟ್ ಗ್ರಂಥ ರಚನೆ ಅಷ್ಟೊಂದು ನನಗೆ ನೆನಪಿರೋ ಹಾಗೆ 42 43 ನಿಮ್ದು ಕೃತಿಗಳ ರಚನೆ ಆಗಿದೆ.
ಆ ನಾಟಕ. ಹೌದು,
ಇದು ಹೇಗಾಯ್ತು? ಅದು ಸಾಮಾನ್ಯ ತಪಸ್ಸದು.
ಇಷ್ಟು ಕೆಲಸದಲ್ಲಿ ನೋಡಿ, 5 ಜನ ಮಕ್ಕಳು ಮನೆಯಲ್ಲಿ ಬಂದೋಗ ಪೇಷಂಟ್ಗಳಿಗೆ ಅಂದ್ರೆ ಲೆಕ್ಕನೇ ಇಲ್ಲ. ಊರಿಂದ ಬರುವಾಗ ಒಂದ್ ಪೇಷಂಟ್ ಇದ್ರು 4 ಜನ ಬರೋರು. ಪಾಪ ಅವರ ಕಾಳಜಿ ಅವ್ರದ್ದೇನಿತ್ತೋ ಇದ್ಕಂತ. ನಾವು ಅಡುಗೆ ಮಾಡಾಕ್ಬೋದು, ನಿಜವಾಗ್ಲೂ ಅವ್ರಿಗೆ ಹಾಸಿಗೆ ಹೊದ್ಕೆ ಮಾಡಿಸ್ಕೊಡೋದಕ್ಕೆ ಎಷ್ಟೋ ಕಷ್ಟ ಆಗಿರೋದು ನಿಜ ಇರೋ ಇದನ್ನು ಹೇಳ್ತೀನಿ. ನಮ್ಮ ತಂದೆ ಒಂದ್ಸಾರಿ ಬಂದಾಗ, ಸೌದೆ ಒಲೆ ಆವಾಗ ನಮ್ಮ ತಂದೆ ಒಂದ್ಸಾರಿ ಬಂದಾಗ 4ನೇ ಸರಿ ಅಡುಗೆಗೆ ಇಟ್ಟಾಗ ನನ್ನ ಕರೆದ್ರು, ಜಯ ಬಾ ಇಲ್ಲಿ ಅಂತ ಕರೆದ್ರು.
ಹ್ಮ್
ಇಲ್ಲಿ ನಿಂತ್ಕೊಂಡು ಅದಕ್ಕೆ ಏನು ಅಂದೆ, ಅಲ್ಲ ಯಾಕಮ್ಮ ಮಖ ಬಾಡ್ಕೊಂಡಿದೆ, ಏನು ಮತ್ತೆ ಅಡುಗೆ ಮಾಡಬೇಕು ಅಂತ ಬೇಜಾರ ಅಂದರು. ಏನಿಲ್ಲ ಅಂದೆ. ಇಲ್ಲ, ನೀನು ಅದಕ್ಕೆ ಬೇಜಾರು ಮಾಡ್ಕೋಬೇಡ, ಒಂದು ಮಾತು ಮಟ್ಟಿಗೆ ನಿನ್ನ ಲೈಫ್ ಇರೋ ತನಕ ಜ್ಞಾಪಕ ಇಟ್ಕೋ. ನೀನು ಒಂದು ಮೊರಗ್ ತುಂಬ ಚಿನ್ನ ಕೊಡು ಯಾರಿಗಾರು ಸಾಕು ಅನ್ನಲ್ಲ, ಊಟ ಹಾಕು ಸಾಕು ಅಂತಾರೆ.
ಹ್ಮ್
ಸಾಕು ಅನ್ನಿಸ್ಬೇಕಾದ್ರೆ ಅದು ಒಂದೇ ನೆನೆ.
ಅವರು ಊಟ ಹಾಕಿರೋದು ಅಂದ್ರೆ ಲೆಕ್ಕನೇ ಇಲ್ಲ ಅಂತ ಇಟ್ಕೊಳ್ಳಿ.
ಹೇಳಿದ್ರಲ್ಲ ಆಗ್ಲೇ ಶಿವಮೊಗ್ಗದ ಮನೆ ಆ ವೈಭವ.
ಅದೇ.
ಸೊ ನೀವು ಮನೆ ಕೆಲಸ ಮಾಡ್ಕೊಂಡು ಬರವಣಿಗೆ ಮಾಡಿ.
ಬರವಣಿಗೆ ರಾತ್ರಿ. ಇನ್ನೊಂದು ಏನಂದ್ರೆ ನಮ್ಮ ಯಜಮಾನ್ರಿಗೆ ಇಷ್ಟೆಲ್ಲ ನಾ ಮಾಡ್ತೀನಿ ಅಂತ ಮೆಚ್ಚುಗೆ ಇದ್ರೂನು ನಾನು ಟೈಮ್ ಟೇಬಲ್ಲು ಬೆಳಿಗ್ಗೆ 4 ಗಂಟೆಗೆ 4:30ಗೆ ಏಳ್ತಾ ಇದ್ದೆ. ನಮ್ಮ ಸ್ನಾನ ಮಾಡದೆ ಏನೂ ಮಾಡಲ್ಲ, ದೇವ್ರ ಪೂಜೆ ಮಾಡಬೇಕು. ಅದಾದಮೇಲೆ ಅಡುಗೆದು, ಮಕ್ಕಳಿಗೆ ಸ್ಕೂಲು, ಅವ್ರದ್ದು. ಅವರು ಎರಡನೇ ಮಗ ಅಮೆರಿಕನ್ನಲ್ಲಿ ಇದ್ದಾನೆ, ಕಿತಾಪತಿ ಜಾಸ್ತಿ, ಅವನದನ್ನು ನೋಡೋದು. ಕಾರಲ್ಲಿ ಕೂತ್ಕೊಂಡ್ಮೇಲೆ ಅಮ್ಮ ನನ್ನ ಪೆನ್ಸಿಲ್ ಯಾರೋ ಕದ್ದಿದ್ದಾರೆ ಅನ್ನೋದು.
ಹ್ಮ್.
ಈಗ ಹಿಂಗೆ. ಆಮೇಲೆ 5 ಜನದಲ್ಲಿ ಯಾರಿಗೋ ಕೆಮ್ಮು, ಯಾರಿಗೋ ಜ್ವರ, ಈ ಪೇಷಂಟ್ಗಳದ್ದು ಇದೆಲ್ಲ ಹೋಗ್ಲಿ. ನಾನು ಮಾಡಿದ್ಮೇಲೆ 10 ಗಂಟೆ ಮೇಲೆ ನಮ್ಮ ಅತ್ತೆ ಮನೆ ಇನ್ನೊಂದು ಇದ್ರೊಳಗೆ ಬಸವನಗುಡಿಲಿ ಇದ್ದಿದ್ದು, ಅಲ್ಲಿ ವಾಕಿಂಗ್ ಡಿಸ್ಟೆನ್ಸ್ ಎಲ್ಲ ಹೋಗಿ ಅಲ್ಲಿದ್ದು ಏನಾರು ಸ್ವಲ್ಪ ಕೆಲಸ, ಜಾಸ್ತಿ ಜನ ಇದ್ದಿದ್ದು, ಅಲ್ಲಿಗೊಂದು ಸ್ವಲ್ಪ ಏನಾರು ಕೆಲಸ ಮಾಡ್ಕೊಟ್ಟು ಬಂದೆ ಮಧ್ಯಾಹ್ನದ ತನಕ. ಹಾಗೆ ಮಧ್ಯಾಹ್ನ ಇವರು ಆಸ್ಪತ್ರೆಯಿಂದ ಬಂತಿದ್ದಂಗೆ ಊಟ ಆದಮೇಲೆ ಅವರೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ. ಆ ಟೈಮ್ನ ಹೊಲಿಗೆಗೆ ಇಟ್ಕೊತಾ ಇದ್ದೆ. ಮಕ್ಕಳಿಗೆಲ್ಲ ಬಟ್ಟೆ ಹೊಲಿದಿದ್ದೀನಿ.
ಓ, ಮಕ್ಕಳ ಬಟ್ಟೆ ಎಲ್ಲ ನೀವೇ ಹೊಲಿತಾ ಇದ್ರಿ?
ನಾನೇ ಹೊಲಿತಾ ಇದ್ದೆ, ಮಕ್ಕಳ ಬಟ್ಟೆ ಎಲ್ಲ ಹೊಲಿದಿದ್ದೀನಿ.
ಹ್ಮ್.
ಆಮೇಲೆ ಕೈ ಕೆಸದು ಇಂಟ್ರೆಸ್ಟು, ಕಪ್ಪೆ ಚಿಪ್ಪಲ್ಲಿ ಬೊಂಬೆ ಮಾಡು, ಹ್ಯಾಂಡ್ ಅದಾಗು, ಆಮೇಲೆ ಇದು ಹ್ಯಾಂಡ್ ವರ್ಕು ಎಲ್ಲಾನು ಎಲ್ಲ ಥರನೂ ಮಾಡಿದ್ದೀನಿ.
ಹ್ಮ್ ಹ್ಮ್ ಮನೆಯಲ್ಲಿ ಬೊಂಬೆ ಮಾಡು, ಬುಟ್ಟಿ ಹೆಣಿಯೋದು. ಹ್ಮ್
ಅದಾದ್ಮೇಲೆ ಇಲ್ಲಿ ಮಕ್ಕಳು ಅಷ್ಟೊತ್ತಿಗೆ 3:30ಗೆ ಸ್ಕೂಲಿಂದ ಬರೋರು.
ಹ್ಮ್.
ಟೈಮ್ ಐತೇನೋ?
ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ.
3:30ಗೆ ಸ್ಕೂಲಿಂದ ಬರೋರು. ಅವರೆಲ್ಲ ಬಂದಮೇಲೆ ಅವರಿಗೆಲ್ಲ ಏನೋ ತಿಂಡಿನೋ ಏನೋ ಸ್ವಲ್ಪ ಇದು ಮಾಡಿಕೊಂಡು ಆಟಕ್ಕೆ ಸ್ವಲ್ಪ ಹೋಗೋರು. ಇಲ್ಲೇ ಫೀಲ್ಡ್ ಇತ್ತು ಅವಾಗ, ಇಲ್ಲೇ ಆಟ ಹೋಗೋರು.
ಹ್ಮ್
ಸರಿ, ಆವಾಗ ಇದು ಅವ್ರ ಆಟಕ್ಕೆ ಹೋದಾಗ ನಾನು ಸಂಗೀತ ಪ್ರಾಕ್ಟೀಸ್ ಮಾಡ್ತಿದ್ದೆ. ಆವಾಗ ಮನೇಲಿ ಡಿಸ್ಟರ್ಬೆನ್ಸ್ ಇರಲ್ಲ, ಸಂಗೀತ ಪ್ರಾಕ್ಟೀಸ್ ಮಾಡ್ತಿದ್ದೆ.
ಹ್ಮ್. ಡಾಕ್ಟ್ರು ಇನ್ನೂ ಆಸ್ಪತ್ರೆಯಲ್ಲಿ ಇರ್ತಿದ್ರು?
ಹಾಸ್ಪಿಟ್ಲಿಗೆ ಮತ್ತೆ ಹೋಗೋರು, 4 ಗಂಟೆಗೆ ಟೀ ಕುಡಿದು ಹಾಸ್ಪಿಟ್ಲಿಗೆ ಹೋಗೋರು. ಆವಾಗ ಅವರು ಇಲ್ಲ, ಮಕ್ಕಳು ಆಟಕ್ಕೆ ಹೋಗೋರಲ್ಲ, ಮನೆ ಖಾಲಿ ಇರುತ್ತೆ, ಪ್ರಾಕ್ಟೀಸ್ ಮಾಡೋರು ನೆಮ್ಮದಿಯಾಗಿ ಕೂತ್ಕೊಂಡು.
ಪ್ರಾಕ್ಟೀಸ್.
ಮತ್ತೆ ರಾತ್ರಿ ಆಗಲೇ ಚಪಾತಿ ಅದು ಇದು ಏನೇನೋ ಮಾಡ್ಕೊಂಡು ರಾತ್ರಿ 10 ಗಂಟೆ ಮೇಲೆ ಮನೆ ಅಡುಗೆ ಮನೆ ಕ್ಲೀನ್ ಮಾಡಿ ಬಾಗ್ಲಾಕೊಂಡು ಬಂದರೆ ಊಟದ ಮನೇಲಿ ಕೂತ್ಕೊಂಡು ಆವಾಗ ಬರವಣಿಗೆ.
ಹ್ಮ್
ಅಷ್ಟರ ತನಕ ತಲೆಯಲ್ಲಿ ನಾನೊಂದು ಪದ್ಯ ಬರೆದಿದ್ದೀನಿ. ಜಪವಿಲ್ಲ ತಪವಿಲ್ಲ ಪತ್ರ ಪುಷ್ಪಗಳಿಲ್ಲ, ಮನವಿದ್ದು ಆರಾಧನೆಗೆ ವೇಳೆ ಇಲ್ಲ, ಕಾಯವ ಕಾಯಕದಲ್ಲಿ ನಿಲ್ಲಿಸಿ ಮನವ ಚಿಂತನೆಯಲ್ಲಿ ಇರಿಸಿ, ದ್ವೈತಾದ್ವೈತ ತತ್ವವನ್ನು ಆಚರಣೆಯಲ್ಲಿ ತರಿಸಿ, ಕರುಣೆ ಅಮೃತದ ಸರಿಯ ಸುರಿಸಿ, ಕಲೋಪಾಸಕಿಯ ಮಾಡಿದೆ ಈ ಮಾಡಿ ಹರಸಿದೆ ಈ ಮುಗ್ಧೆಯನ್ನು.
ಹ್ಮ್ ಚೆನ್ನಾಗಿದೆ.
ಏನ ಬೇಡಲಿ ನಿನ್ನ, ಎಲ್ಲವನ್ನು ಕೊಟ್ಟಿರುವೆ, ಶುದ್ಧ ಸಾಧನೆಯ ಮಾರ್ಗದಲ್ಲಿ ಸಾಗುವ ಮತಿಯಿತ್ತು ಹರಸೆನ್ನ ಓ ದೇವಿ ಸರಸ್ವತಿಯೇ ಅಂತ ಬರದೆ.
ಹ್ಮ್.
ನಾವು ಏನೇ ಕೆಲಸ ಮಾಡ್ತಾ ಇದ್ರು ತಲೆಯಲ್ಲಿ ಅದೇ, ಅಯ್ಯೋ ಅವ್ರೇನೋ ಅಂದ್ರು ಇವ್ರೇನಂದ್ರು ಅವ್ರಿಗೆ ಅವೆಲ್ಲ ಬಿಟ್ಬಿಟ್ರೆ ಖಾಲಿ.
ಹ್ಮ್.
ಅದ್ರೊಳಗೆ ಒಂದು ವಚನದಲ್ಲಿ ಇಲ್ಲದೆ ಇರೋದೇನೂ ಇಲ್ಲ ರೀ. ಎನ್ನ ಗಂಡ ಬರಬೇಕೆಂದು ಆನು ಎನ್ನ ಅಂತರಂಗವೆಂಬ ಮನೆಯ ತೆರವು ಮಾಡಿ ಅಷ್ಟದಳ ಗೋವರಿಯೊಳಗೆ ನಿಜ ನಿವಾಸವೆಂಬ ಹಾಸುಗೆಯ ಹಾಸಿ ಜ್ಞಾನವೆಂಬ ಮೇಲು ಕಟ್ಟಂ ಕಟ್ಟಿ ಆಗ ಅವನನ್ನ ಬರಬೇಕು ಅಂತ ಎಲ್ಲ ಖಾಲಿ ಮಾಡ್ಕೊಂಡು ಕೂತಿದ್ದಾನಂತೆ.
ಹ್ಮ್. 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 ಹ್ಮ್.
ಯಾಕೆಂದ್ರೆ ಅವ್ನು ಬಂದ್ರೆ ಇರೋಕ್ ಜಾಗ ಇರ್ಬೇಕಲ್ಲ, ಬರೀ ಕೆಟ್ಟ ಆಲೋಚನೆಗಳು ತುಂಬಿದ್ರೆ ಹೃದಯ ಎಲ್ಲ ವಿಷಮಯವಾಗಿದ್ರೆ ಅವನು ಒಳ್ಳೇದು ಬರುವಾಗ ಹೇಗ್ ಬರ್ಬೇಕು ಅವನು?
ಹಾ, ಹೌದು.
ಆವಾಗ ಅವನು ಇದು ಒಂದ್ ಕಡೆ ಭಕ್ತನ ಬೇಡಿಕೆ, ಬಾರನೆಂದು ಬಾರನೆಂದು ಇದು ಕಳವಳಿಸಿಗಳೆದ್ದು ತಾನೇ ಬಂದು ಹೃದಯ ಸಿಂಹಾಸನದ ಮೇಲೆ ಮೂರ್ತಗೊಂಡರೆ ಎನ್ನ ಬಯಕೆ ಸಯವಾಯಿತು ಅಂತಾನೆ Basavanna.
ಹ್ಮ್.
ಅಯ್ಯೋ ಬರ್ಲಿಲ್ಲ, ಬರ್ತಾನೋ ಇಲ್ವೋ ಅಂತನ್ನೋ ಕಳವಳದಲ್ಲಿದ್ರೆ ಇದು ಏನು ಆಗಿರುತ್ತೆ ಅವನಿಗನ್ಸುತ್ತಂತೆ ಪರಮಾತ್ಮನ್ಗೆ, ಇಂಥ ಕಳವಳದಲ್ಲಿದ್ದಾನೆ ನನ್ನ ಶರಣಸತಿ ಶರಣಸತಿ ಅಂತ ತಾನೇ ಬಂದು ಹೃದಯದ ಮೇಲೆ ಕೂತ್ಕೊಳ್ತಾನಂತೆ.
ಹೋಗಿ ಕೂತ್ಕೊಂಡ್ಬಿಡೋಣ ಅಂತ ಬಂದು ಬಿಡ್ತಾನೆ. ಹ್ಮ್.
ಆಗ ನನ್ನ ಇದೆಲ್ಲ ತಾಪತ್ರಯ ಎಲ್ಲ ಚಳವಳವಾಯಿತು ಅಂತ.